ಸುಮಕ್ಕ ಸುಮಾರು, ಅವಕಾಶವಾದಿತನ ಬಲುಜೋರು. ಟಿಕೆಟ್ ಕೈತಪ್ಪಿದ ಮೇಲೆ ಏನಾಯ್ತು ನಾಜೂಕಮ್ಮನ ನಾಟಕ? ರಾಜಮಾತಾ ಸುಮಲತಾ ಶಾಸನ, ಮೊಮ್ಮಗು ಆಟಕ್ಕುಂಟು, ಬಿಜೆಪಿ ಲೆಕ್ಕಕ್ಕಿಲ್ಲ. ಸದ್ಯಕ್ಕೆ ಸುಮಲತಾ ಮೊಮ್ಮಗು ಜೊತೆ ಆಟ ಆಡ್ಕೊಂಡು ಆರಾಮವಾಗಿದ್ದಾರೆ. ಅದನ್ನ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಅವರು ರಾಜ್ಯ ರಾಜಕೀಯದಲ್ಲಿ ಏನೇ ಬೆಳವಣಿಗೆಗಳಾದರೂ ಹೊರಗಡೆ ಬರುವುದಿಲ್ಲ. ಕಾಂಗ್ರೆಸ್ ಬಿಜೆಪಿ ಕಿತ್ತಾಟ, ಬೆಲೆ ಏರಿಕೆ ಪರದಾಟ, ವಿರೋಧ ಪಕ್ಷಗಳ ಹೋರಾಟ ಏನೇ ನಡೆದ್ರೂ ಮಾಜಿ ಸಂಸದೆ ಎನ್ನಿಸಿಕೊಂಡಿರುವಂತಹ ಸುಮಲತಾ ಮಾತ್ರ ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಸೊಸೆಯ ಸೀಮಂತ, ಬಾಣಂತನ, ನಾಮಕರಣ ಅಂತ ಸಂಸಾರದಲ್ಲಿ ಫುಲ್ ಬ್ಯುಸಿಯಾಗಿದ್ರು. ಮಂಡ್ಯದ ಜನ ಹಾಗೂ ಬಿಜೆಪಿ ನಾಯಕರು ಇದನ್ನ ನೋಡಿ ಸದ್ಯ ಈ ಅಮ್ಮನಿಗೆ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡದೇ ಇದ್ದಿದ್ದೇ ಒಳ್ಳೆಯದಾಯ್ತು ಅಂತ ಅಂದ್ಕೊಳ್ತಿರಬಹುದು. ಒಂದರ್ಥದಲ್ಲಿ ಇದು ನಿಜ ಕೂಡ ಹೌದು. ಸ್ವತಂತ್ರ ಅಭ್ಯರ್ಥಿಯಾಗಿ ಗೆದ್ದು ಸಂಸದೆಯಾಗಿದ್ದ ಸುಮಲತಾ ಎರಡನೇ ಅವಧಿಯ ಹೊತ್ತಿಗೆ ಬಿಜೆಪಿ ಸೇರಿದ್ದೇ ಮಂಡ್ಯದ ಟಿಕೆಟ್ಗಾಗಿ. ಅಷ್ಟರಲ್ಲಾಗಲೇ ತಾನು ಎರಡನೇ ಬಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಗೆಲ್ಲೋದು ಸಾಧ್ಯವೇ ಇಲ್ಲ ಅನ್ನೋದು ಸುಮಲತಾ ಅವರಿಗೆ ಮನದಟ್ಟಾಗಿ ಹೋಗಿತ್ತು. ಬಿಜೆಪಿ ಸೇರಿದ್ದೇನೋ ಬಂತು, ಆದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಕಾರಣಕ್ಕೆ ಮಂಡ್ಯ ಟಿಕೆಟ್ ಕೈತಪ್ಪಿ ಹೋಗಿದ್ದು ಸುಮಕ್ಕನಿಗೆ ತೀರಾ ಅನಿರೀಕ್ಷಿತ ಬೆಳವಣಿಗೆಯಾಗಿತ್ತು. ಆ ಹೊತ್ತಿಗೆ ಬಿಜೆಪಿ ಬಿಡೋ ಹಾಗಿಲ್ಲ, ಕಾಂಗ್ರೆಸ್ ಸೇರೋ ಹಾಗಿಲ್ಲ, ಇಂಡಿಪೆಂಡೆಂಟ್ ಆದರೆ ಭವಿಷ್ಯ ಇಲ್ಲ ಅನ್ನೋ ಸ್ಥಿತಿಗೆ ತಲುಪಿದ್ದ ಸುಮಲತಾ ವೈಲೆಂಟ್ ಆಗೋ ಬದಲು ಸೈಲೆಂಟ್ ಆಗಿ ಮನೆ ಸೇರಿದವರು ಮತ್ತೆ ಹೊರ ಜಗತ್ತಿಗೆ ಕಾಣಿಸಿಕೊಂಡಿದ್ದೇ ಕಡಿಮೆ. ದೊಡ್ಡ ಮಗ ಅಂತ ಬಾಯ್ ತುಂಬಾ ಹೇಳ್ತಿದ್ದ ಸುಮಲತಾ ಮೇಡಂ ದರ್ಶನ್ ಪ್ರಕರಣದಲ್ಲೂ ಕೂಡ ಭಾರೀ ಅಂತರವನ್ನ ಕಾಯ್ದುಕೊಂಡಿದ್ದು ಇವರ ಅವಕಾಶವಾದಿತನ ಕಣ್ಣಿಗೆ ರಾಚುವಂತೆ ಕನ್ನಡಿ ಹಿಡಿದಿತ್ತು. ಹೀಗಿರುವಾಗ ಈ ಸುಮಲತಾ ಬಿಜೆಪಿಯಿಂದಲೂ ಅಂತರವನ್ನ ಕಾಯ್ದುಕೊಂಡಿದ್ರಲ್ಲಿ ಆಶ್ಚರ್ಯ ಏನೂ ಕೂಡ ಇಲ್ಲ. ಸದ್ಯಕ್ಕೆ ಸುಮಲತಾ ಹೆಸರಿಗೆ ಬಿಜೆಪಿಯಲ್ಲಿದ್ರೂ ಎಲ್ಲಿಯೂ ಬಿಜೆಪಿ ನಾಯಕಿಯಾಗಿ ಗುರುತಿಸಿಕೊಳ್ತಿಲ್ಲ. ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಎಷ್ಟೆಲ್ಲ ರಾಜಕೀಯ ಬೆಳವಣಿಗೆಗಳು ನಡೆದರೂ ಸುಮಲತಾ ಮಾತ್ರ ಬಿಜೆಪಿ ವತಿಯಿಂದ ಎಲ್ಲಿಯೂ ಕಾಣಿಸಿಕೊಳ್ಳಲೇ ಇಲ್ಲ. ಬಹುಶಃ ಪಕ್ಷ ಸೇರುವಾಗ ಬಿಜೆಪಿ ಕಚೇರಿಗೆ ಹೋಗಿದ್ದು ಬಿಟ್ರೆ ಆ ನಂತರ ಆ ಕಡೆ ತಲೆ ಹಾಕಿಯೂ ಮಲಗಿದ ಹಾಗೆ ಕಾಣಿಸ್ತಿಲ್ಲ. ಅಂದ್ರೆ ಸುಮಲತಾ ತನ್ನ ಅಗತ್ಯಕ್ಕೆ ಮಾತ್ರ ಎಲ್ಲರನ್ನ ಬಳಸ್ಕೊಳ್ತಾರೆಯೇ ಹೊರತು ಪಕ್ಷಕ್ಕಾಗ್ಲಿ ಬೇರೆಯವರಿಗಾಗ್ಲಿ ತನ್ನ ಅಗತ್ಯ ಏನು ಅನ್ನೋದರ ಬಗ್ಗೆ ಯೋಚನೆ ಮಾಡೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪಕ್ಷ ಟಿಕೆಟ್ ಕೊಟ್ರೆ ಮಾತ್ರ ಪಕ್ಷಕ್ಕಾಗಿ ಓಡಾಡ್ತೀನಿ, ಇಲ್ಲದೇ ಇದ್ರೆ ಮೊಮ್ಮಗುವನ್ನ ಆಟ ಆಡಿಸ್ಕೊಂಡು ಮನೆಯಲ್ಲೇ ಇರ್ತೀನಿ ಅನ್ನೋದು ಸದ್ಯದ ಸುಮಲತಾ ಪರಿಸ್ಥಿತಿ ಹಾಗೂ ಮನಸ್ಥಿತಿ.
ನಿಮಗೆ ಗೊತ್ತು, ಪರ್ಸನಲ್ ಲೈಫಲ್ಲಿ ನನಗೀಗ ಮೊಮ್ಮಗ ಬಂದಿದ್ದಾನೆ ಮನೆಗೆ. ಸೊ ಆ ಒಂದು ಪರ್ಸನಲ್ ಸ್ಪೇಸ್ ನನಗೂ ಬೇಕಾಗಿತ್ತು. ಸ್ವಲ್ಪ ಅವನ ಜೊತೆಲೂ ಕಾಲ ಕಳಿಬೇಕು, ನೋಡ್ಕೋಬೇಕು. ಚಿಕ್ಕ ಹುಡುಗ ಸೊ ಹಾಗಾಗಿ ಸ್ವಲ್ಪ ಒಂದು ಬ್ಯಾಕ್ ಸ್ಟೆಪ್ ತಗೊಂಡೆ ಬಿಟ್ರೆ ಆ ಪಕ್ಷದ ಕಾರ್ಯಕ್ರಮಕ್ಕಿಂತ ಆ ಥರ ನಮ್ಮ ಪಕ್ಷದಲ್ಲಿ ನನಗೂ ಏನೂ ಪ್ರಾಬ್ಲಮ್ ಇಲ್ಲ.
ಎಷ್ಟಕ್ಕೂ ಮಂಡ್ಯದ ರಾಜಕೀಯವು ಸುಮಲತಾಗೆ ಒಂದು ನೆಪ ಅಷ್ಟೇ. ಅಂಬರೀಷ್ ನಂತರ ಅಲ್ಲಿ ಮಗ ಅಭಿಷೇಕ್ನನ್ನ ಪ್ರತಿಷ್ಠಾಪನೆ ಮಾಡೋದಕ್ಕಾಗಿ ಮಾತ್ರ ಸದ್ಯಕ್ಕೆ ಸುಮಲತಾ ರಾಜಮಾತೆಯ ರೋಲ್ ನಿಭಾಯಿಸ್ತಿದ್ದಾರೆ ಅನ್ನೋದು ರಹಸ್ಯ ಹಾಗೂ ಸತ್ಯ. ಮಂಡ್ಯದಲ್ಲಿ ಇನ್ನೊಂದೆರಡು ಅವಧಿಯಲ್ಲಿ ಗೆದ್ದು ನಂತರ ಕ್ಷೇತ್ರವನ್ನ ಪುತ್ರನಿಗೆ ಬಿಟ್ಟುಕೊಟ್ಟು ಡ್ಯೂಟಿ ಮುಗಿಸಿ ರಿಟೈರ್ಡ್ ಆಗುವುದು ಸುಮಲತಾ ಉದ್ದೇಶ. ಅಭಿಷೇಕ್ ಜವಾಬ್ದಾರಿ ತೆಗೆದುಕೊಳ್ಳೋ ತನಕ ಗ್ಯಾಪ್ ಆಗ್ಬಾರ್ದು ಅನ್ನೋದಷ್ಟೇ ಸುಮಕ್ಕನ ರಾಜಕೀಯದ ಆಟದ ಅಸಲಿ ಉದ್ದೇಶ. ಹಾಗಾಗಿ ಸುಮಕ್ಕನಿಗೆ ಪಕ್ಷಕ್ಕಾಗಿ ಅಥವಾ ಜನರಿಗಾಗಿ ಮೇಲೆ ಬಿದ್ದು ಕೆಲಸ ಮಾಡೋ ಆಸಕ್ತಿಯೂ ಇಲ್ಲ, ಉದ್ದೇಶವೂ ಇಲ್ಲ. ನಡುವೆ ಮಂಡ್ಯಕ್ಕೆ ಕುಮಾರಸ್ವಾಮಿ ಬಂದಿದ್ದು ಸುಮಲತಾ ಪ್ಲಾನಿಂಗ್ಗೆ ಸ್ವಲ್ಪ ಡಿಸ್ಟರ್ಬ್ ಮಾಡಿದ್ದಂತೂ ನಿಜ. ಆದರೂ ಮಿಷನ್ ಕಂಪ್ಲೀಟ್ ಆಗೋ ತನಕ ಸುಮಲತಾ ಸುಮ್ಮನಿರೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಸುಮಲತಾ ರಾಜಕೀಯ ರಂಗಸ್ಥಳಕ್ಕೆ ಮೊಮ್ಮಗುವನ್ನೂ ಪ್ರವೇಶ ಮಾಡಿಸಿದ್ದಾರೆ ಅಂದ್ರೆ ತಪ್ಪಿಲ್ಲ.